ಪಾಪು. ಅಯ್ಯೋ, ಅಳಬೇಡ ಕಂದ, ಅಳಬೇಡ. ನಿನ್ನ ಅಳುವಿನ ಕೂಗು ಕೇಳಿದ್ರೆ ನನ್ನ ಹೆತ್ತ ಕರುಣೆ ಕತ್ತರಿಸಿದಂತಾಗತ್ತೆ, ಕತ್ತರಿಸಿದಂತ. ಕಂದ, ಮೋಸದಿಂದ ನನ್ನ ಹೊಟ್ಟೆ ತುಂಬಿಸಿದ ಈ ಕೆಟ್ಟ ಸಮಾಜದ ಕೆಟ್ಟ ಜನರನ್ನ ನಾಶ ಮಾಡಿ ಈ ಸಮಾಜಕ್ಕೆ ಒಳ್ಳೆಯ ಮಗನಾಗಿ ಬಾಳು ಕಂದ, ಒಳ್ಳೆಯ ಮಗನಾಗಿ ಬಾಳು ಕಂದ. ಧರ್ಮವೇ ದೇವರು ಅಂತ ನಡೆಯೋ ಮನುಷ್ಯನ ಕೈಯಲ್ಲಿ ನೀನು ಸಿಕ್ಕರೆ ಅಧರ್ಮದ ದಾರಿಯಲ್ಲಿ ನಡೆಯೋ ಕೆಟ್ಟ ಜನರನ್ನ ಮೆಟ್ಟಿಸಿ ಈ ಸಮಾಜಕ್ಕೆ ಒಳ್ಳೆಯ ಮಗನಾಗಿ ಬಾಳು, ವೀರ ಕೇಸರಿಯಾಗಿ ಬಾಳು, ವೀರ ಕೇಸರಿಯಾಗಿ ಬಾಳು. ಕಂದ, ಕ್ಷಮಿಸಪ್ಪ, ಕ್ಷಮಿಸು ಈ ತಾಯಿ.
ಅಮ್ಮ ಪರಮೇಶ್ವರಿ, ನೀನು ಎಷ್ಟೊಂದು ವರ್ಣಿಸಿದ ತಾಯಿ. ಹಾ, ಓ, ಯಾರ್ದಿ ಕೂಸು ಬೀದಿಯಲ್ಲಿ? ಯಾರಿದ್ರಮ್ಮ? ಯಾರ್ದಿ ಕೂಸು ತಾಯಿ? ಯಾರದಿ ಕೂಸು? ಯಾವ ತಾಯಿ ಹಾಕಿದಳು ಈ ಕೂಸಿನನ್ನು? ಹಾಲುಗಲ್ಲ ಹಸಿಗೂಸಿನನ್ನು ಈ ಬಿಸಿಲಲ್ಲಿ ಹಾಕಿದ ಕಟುಕ ಹೃದಯ ತಾಯಿಯಾದರು ಯಾರು? ಅಮ್ಮ, ಯಾವ ತಾಯಿ ಹಾಕಿದಳಪ್ಪ? ಅಳಬೇಡ ಕಂದ, ಅಳಬೇಡ. ಇಂದಿನಿಂದ ನಿನ್ನನ್ನು ನಾನು ಜೋಪಾನ ಮಾಡುತ್ತೇನೆ.
ಅಮ್ಮ ಭಾರತ ಮಾತೆ, ಎಂತೆಂತ ಮಕ್ಕಳಿಗೆ ಜನ್ಮ ಕೊಟ್ಟೆ ತಾಯಿ, ಎಂತೆಂತ ಮಕ್ಕಳಿಗೆ ಜನ್ಮ ಕೊಟ್ಟೆ. ತಮ್ಮ ಕಾಮದಾಟಕ್ಕೋಸ್ಕರ ಬೀದಿಯಲ್ಲಿ ಬಿಸಾಕಿ ಹೋಗೋ ಹೆಣ್ಣ ಕುಲಕ್ಕೆ ಧಿಕ್ಕಾರ. ಅಳಿಬೇಡಪ್ಪ, ಕರ್ಮದ ಕೊಳಚೆಯಲ್ಲಿ ಮುಳುಗಿರೋ ನಿನ್ನನ್ನು ನ್ಯಾಯ ಎಂಬ ನನ್ನ ಧರ್ಮದ ತೊಟ್ಟಿಲಿನಲ್ಲಿ ಹಾಕಿ ವೀರ ಕೇಸರಿತರ ಗಂಡು ಹುಲಿಯಾಗಿ ಬೆಳೆಸುತ್ತೇನೆ. ಕಾಮ ತುಂಬಿದ ಈ ಸಮಾಜದ ಪುಂಡರಿಗೆ ಗಂಡನಾಗಿ ಬೆಳೆಸುತ್ತೇನೆ. ನಡೆಯಕಂದ ಹೋಗೋಣ, ನನ್ನ ಧರ್ಮದ ತೊಟ್ಟಿನ ಹಾಕಿ ನಿನಗೆ ನಾಮಕರಣ ಮಾಡುವೆ. ನಡೆಯಕಂದ.
ಹಲ್ ದಯಮಾಡಿ ಹಲೋ, ದಯಮಾಡಿ ಅಭಿಮಾನಿ ಬಂಧುಗಳೇ, ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಅಲ್ಲಿ ಓಕಳಿ ಕಮ್ಮಿ ಇರ್ತಲ್ಲ, ಅಲ್ಲಿ ಯಾರು ನಿಂತ್ಕೊಂಡಿರಲ್ಲ, ಸ್ವಲ್ಪ ಸೈಡ್ ಆಗ್ಬೇಕು. ಅಲ್ಲಿ ಹಿಂದೆ ಹೆಣ್ಮಕ್ಳು ಕೂತಾರ, ಅವರಿಗೆ ನೋಡುವಂತ ಒಂದು ಅವಕಾಶ ಮಾಡಿಕೊಡ್ಬೇಕು. ದಯಮಾಡಿ ಭಾಳ ಯೋಚನೆ, ಸ್ವಲ್ಪ ಸೈಡ್ ಆಗ್ರಿ. ಬಹಳ ಒಂದು ವೀಕ್ಷಣೆ ಮಾಡಕತ್ತಾರ ಇಲ್ಲಿ ಬಂದು ನಮಗೆ ವೇದಿಕೆ ಮುಂದೆ ಹೇಳಕತ್ತಾರು. ನಿಮಗೆ ವಿನಂತಿ ಮಾಡ್ಕೋತೀವಿ ನೋಡ್ರಿ ಕೈ ಮುಗಿದ. ಯಾಕ ನಾಟಕವನ್ನು ಒಳ್ಳೆ ರೀತಿ ಯಶಸ್ವಿಯಾಗಿ ಇಲ್ಲಿ ನಾಟಕ ಪ್ರಾರಂಭಗೊಂಡಿದೆ. ತಮಗೂ ಕೂಡ ನಾವು ಒಂದು ಕಮಿಟಿ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ದಯಮಾಡಿ ಸ್ವಲ್ಪ ಸೈಡ್ ಆಗ್ರಿ. ಅಲ್ಲಿ ಹಿಂದ್ಗಡೆ ಹೆಣ್ಮಕ್ಳು ಕೂತಾರು, ಹೆಣ್ಮಕ್ಳು ಯಾರೋ ಬಂದ್ರು ಒಂದು ಅವಶ್ಯಕತೆಯನ್ನ ಅಲ್ಲಿ ಮಾಡಿಕೊಡ್ಬೇಕು ಜಾಗ.